ಭಾರತದ ಜೊತೆಗೆ ಕಾಲ್ಕೆರೆದು ಜಗಳಕ್ಕೆ ಬರೋ Pakistan ಕ್ಕೆ ಇದೀಗ ಇಸ್ರೇಲ್ನ ಭಯ ಶುರುವಾಗಿದೆ. ಇಸ್ರೇಲ್ಗೂ Pakistan ಕ್ಕೂ ಏನ್ ಸಂಬಂಧ? ಇರಾನ್ ಹಾಗೆ israel ನಡುವೆ ಯುದ್ಧ ನಡೀತಿರೋದಲ್ಲ, Pakistan ಕ್ಕೆ ಯಾಕೆ ಇದೀಗ ಭಯ? ಒಂದಷ್ಟು ಅಂಶಗಳನ್ನ, ಅದರಲ್ಲೂ ಬಹಳ ಇಂಟ್ರೆಸ್ಟಿಂಗ್ ಆಗಿರುವ ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇಸ್ರೇಲಿನ ಮುಂದಿನ ಟಾರ್ಗೆಟ್ ಸದ್ಯಕ್ಕೆ ಇರಾನ್ ಮೇಲೆ ದಾಳಿಯನ್ನ ನಡೆಸ್ತಾ ಇದೆ. ಅಲ್ಲಿರುವ ಖೊಮೇನಿ ಆಡಳಿತ ಹಾಗೆ ಇರಾನ್ನಲ್ಲಿರ್ತಕ್ಕಂಥ ಅಣ್ವಸ್ತ್ರ ಕೆಪಾಸಿಟಿ, ಇದನ್ನ ನಾಶ ಮಾಡೋದು ಸದ್ಯಕ್ಕೆ israel ಮುಂದಿರುವ ಟಾರ್ಗೆಟ್. ಆ ಟಾರ್ಗೆಟ್ ಕಂಪ್ಲೀಟ್ ಆದ ತಕ್ಷಣ Pakistan ದ ಕಡೆಗೆ israel ಯೋಚನೆಗಳು, ಆಲೋಚನೆಗಳು ಡೈವರ್ಟ್ ಆಗೋ ಸಾಧ್ಯತೆ ಇದೆ. israel ಹಾಗೆ ಇರಾನ್ ಯುದ್ಧ ಆರಂಭದಿಂದಲೇ ಇದೇ ವಿಚಾರಕ್ಕೇನೆ ಹೆದರ್ಕೊಂಡು ಕೂತಿದೆ Pakistan. Pakistan ದ ಸಚಿವರು ಹಾಗೆ ಸಂಸದರಿಗೆ ಇಸ್ರೇಲ್ನಿಂದಾಗಿ ನಿದ್ರೆ ಬರ್ತಿಲ್ವಂತೆ. Pakistan ದ ಬಗ್ಗೆ ಇನ್ಫ್ಯಾಕ್ಟ್ israel ಎಲ್ಲೂ ಮಾತೇ ಆಡಿಲ್ಲ. ಮಾತಾಡಿರೋದು ಇನ್ಫ್ಯಾಕ್ಟ್ ಇರಾನ್. ನಮ್ಮ ಮೇಲೆ ಹಿಂಗೆ ದಾಳಿ ನಡೆಸ್ತಾ ಇದ್ರೆ ನಮ್ಮ ಬೆಂಬಲವಾಗಿ ನಿಂತು Pakistan ಪರಮಾಣು ಬಾಂಬ್ಗಳನ್ನ ನಿಮ್ಮ ಮೇಲೆ ಸಿಡಿಸುತ್ತೆ ಅನ್ನೋ ರೀತಿಯ ಹೇಳಿಕೆ ಇರಾನ್ನ ಕಡೆಯಿಂದ ಬಂತು. Pakistan ಹೆದರ್ಕೊಂಡು ಅದನ್ನ ಕೂಡ ನಿರಾಕರಿಸಿದೆ ಆಲ್ರೆಡಿ. israel ಬಾಯಲ್ಲಿ Pakistan ಅನ್ನೋ ಪದವೂ ಬಂದಿಲ್ಲ, ಆದ್ರೂ Pakistan ಕ್ಕೆ ಭಯ ನಿಲ್ತಿಲ್ಲ. ಇಸ್ರೇಲ್ನಿಂದ ಬರ್ಬಾದ್ ಆಗ್ತೀವಿ ಅಂತ ಹೇಳಿ ಖುದ್ದು Pakistan ದ ರಕ್ಷಣಾ ಸಚಿವನೇ ಬಡಬಡಾಯಿಸ್ತಿದ್ದಾನೆ. ಇರಾನ್ನ ಬಳಿಕ Pakistan ದ ಸರದಿ ಬರಬಹುದು, ಆದ್ರೆ ನಮ್ಮ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ನಾವು ಕಣ್ ಕೀಳ್ತೇವೆ ಅಂತ ಹೇಳಿ Pakistan ದ ರಕ್ಷಣಾ ಸಚಿವರು ಹೇಳ್ತಿದ್ದಾರೆ. ಕಣ್ ಕೀಳೋದಿರ್ಲಿ, ಇಸ್ರೇಲ್ನಲ್ಲಿರ್ತಕ್ಕಂಥ ಟೆಕ್ನಾಲಜಿಯ ಹತ್ರಕ್ಕೆ ಹೋಗೋಕ್ಕೂ Pakistan ಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಇಷ್ಟು ಮಾತ್ರ ಅಲ್ಲ, israel Pakistan ಮೇಲೆ ದಾಳಿ ಮಾಡಿದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಬೆದರಿಕೆ ಒಡ್ತಿದ್ದಾರೆ ಪಾಕಿಸ್ತಾನಿಗರು. israel ನಮ್ಮನ್ನ ಕೆಣಕಿದ್ರೆ ಬೆಲೆ ತೆರಬೇಕಾದೀತು ಅಂತ ಹೇಳಿ ಭಯದಲ್ಲೇನೆ israel ಇನ್ನು ಹೆಸರೇಳಿಲ್ಲ, israel ಇನ್ನು Pakistan ದ ಕಡೆ ತಿರುಗೂ ನೋಡಿಲ್ಲ. ಅಷ್ಟರಲ್ಲೇ ಭಯದಲ್ಲಿ ಸುಮ್ನೆ ಬಡಬಡಾಯಿಸ್ತದೆ ಪಾಪಿ Pakistan. ಇನ್ಫ್ಯಾಕ್ಟ್ Pakistan ಹಿಂಗೆ ಭಯ ಪಡ್ಲಿಕ್ಕೆ ಕಾರಣ ಕೂಡ ಇದೆ. ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕದ ಏಕೈಕ ದೇಶ ಅಂದ್ರೆ israel. ಈಗ ನೋಡಿ, ಇರಾನ್ ಹಾಗೆ ಇಸ್ರೇಲ್ನ ನಡುವೆ ಯುದ್ಧ ಆಗ್ತಾ ಇದೆ. ಇರಾನ್ನ ಬಳಿಯಲ್ಲಿ ಅಣ್ವಸ್ತ್ರಗಳಿರೋ ಕಾರಣಕ್ಕೇನೆ israel ಅಟ್ಯಾಕ್ ಮಾಡ್ತಾ ಇದೆ. ಆದ್ರೆ ಇರಾನ್ ತನಗೆ ಇಷ್ಟ ಬಂದಾಗ ಅಣ್ವಸ್ತ್ರಗಳನ್ನ ಪ್ರಯೋಗ ಮಾಡಬಹುದಾ? ಖಡಾಖಂಡಿತ ಇಲ್ಲ. It is bounded. IAEA ಇರಾನ್ನಲ್ಲಿ ಇರ್ತಕ್ಕಂಥ ಅಣ್ವಸ್ತ್ರಗಳ ಮೇಲೆ ಕಣ್ಣಿಟ್ಟಿದೆ. ಇದೊಂದು ಅಂತಾರಾಷ್ಟ್ರೀಯ ಬಾಡಿ. ಯಾವೆಲ್ಲ ದೇಶಗಳಲ್ಲಿ ಅಣ್ವಸ್ತ್ರಗಳಿದೆ ಅದೆಲ್ಲವನ್ನ ಮಾನಿಟರ್ ಮಾಡುತ್ತೆ IAEA. Iran ಕೂಡ ಇದಕ್ಕೆ ಬದ್ಧವಾಗೇ ಇರಬೇಕು, ಭಯದಲ್ಲೇ ಇರಬೇಕು. ಆದ್ರೆ ಇಸ್ರೇಲ್ಗೆ ಈ ರೀತಿಯ ಯಾವುದೇ ರೀತಿಯ ನಿರ್ಬಂಧಗಳಿಲ್ಲ. israel ಅಣ್ವಸ್ತ್ರಗಳ ಮೇಲೆ ಕಣ್ಣಿಡೋರೇ ಇಲ್ಲ. ಹೀಗಾಗಿ ಈ ವಿಚಾರಕ್ಕೂ ಕೂಡ Pakistan ಕ್ಕೆ ಇದೀಗ israel ಅಂದ್ರೆ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಬೀಳೋ ಪರಿಸ್ಥಿತಿ ಇದೆ. ಭಾರತದ ಜೊತೆಗೆ ಕಾಲ್ಕೆರೆದು ಜಗಳಕ್ಕೆ ಬರೋ Pakistan ಕ್ಕೆ ಇದೀಗ ಇಸ್ರೇಲ್ನ ಭಯ ಶುರುವಾಗಿದೆ. ಇಸ್ರೇಲ್ಗೂ Pakistan ಕ್ಕೂ ಏನ್ ಸಂಬಂಧ? ಇರಾನ್ ಹಾಗೆ israel ನಡುವೆ ಯುದ್ಧ ನಡೀತಿರೋದಲ್ಲ, Pakistan ಕ್ಕೆ ಯಾಕೆ ಇದೀಗ ಭಯ?
ಒಂದಷ್ಟು ಅಂಶಗಳನ್ನ, ಅದರಲ್ಲೂ ಬಹಳ ಇಂಟ್ರೆಸ್ಟಿಂಗ್ ಆಗಿರುವ ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇಸ್ರೇಲಿನ ಮುಂದಿನ ಟಾರ್ಗೆಟ್ ಸದ್ಯಕ್ಕೆ ಇರಾನ್ ಮೇಲೆ ದಾಳಿಯನ್ನ ನಡೆಸ್ತಾ ಇದೆ. ಅಲ್ಲಿರುವ ಖೊಮೇನಿ ಆಡಳಿತ ಹಾಗೆ ಇರಾನ್ನಲ್ಲಿರ್ತಕ್ಕಂಥ ಅಣ್ವಸ್ತ್ರ ಕೆಪಾಸಿಟಿ, ಇದನ್ನ ನಾಶ ಮಾಡೋದು ಸದ್ಯಕ್ಕೆ ಇಸ್ರೇಲ್ ಮುಂದಿರುವ ಟಾರ್ಗೆಟ್. ಆ ಟಾರ್ಗೆಟ್ ಕಂಪ್ಲೀಟ್ ಆದ ತಕ್ಷಣ Pakistan ದ ಕಡೆಗೆ ಇಸ್ರೇಲ್ ಯೋಚನೆಗಳು, ಆಲೋಚನೆಗಳು ಡೈವರ್ಟ್ ಆಗೋ ಸಾಧ್ಯತೆ ಇದೆ. ಇಸ್ರೇಲ್ ಹಾಗೆ ಇರಾನ್ ಯುದ್ಧ ಆರಂಭದಿಂದಲೇ ಇದೇ ವಿಚಾರಕ್ಕೇನೆ ಹೆದರ್ಕೊಂಡು ಕೂತಿದೆ Pakistan. Pakistan ದ ಸಚಿವರು ಹಾಗೆ ಸಂಸದರಿಗೆ ಇಸ್ರೇಲ್ನಿಂದಾಗಿ ನಿದ್ರೆ ಬರ್ತಿಲ್ವಂತೆ. Pakistan ದ ಬಗ್ಗೆ ಇನ್ಫ್ಯಾಕ್ಟ್ israel ಎಲ್ಲೂ ಮಾತೇ ಆಡಿಲ್ಲ. ಮಾತಾಡಿರೋದು ಇನ್ಫ್ಯಾಕ್ಟ್ ಇರಾನ್. ನಮ್ಮ ಮೇಲೆ ಹಿಂಗೆ ದಾಳಿ ನಡೆಸ್ತಾ ಇದ್ರೆ ನಮ್ಮ ಬೆಂಬಲವಾಗಿ ನಿಂತು Pakistan ಪರಮಾಣು ಬಾಂಬ್ಗಳನ್ನ ನಿಮ್ಮ ಮೇಲೆ ಸಿಡಿಸುತ್ತೆ ಅನ್ನೋ ರೀತಿಯ ಹೇಳಿಕೆ ಇರಾನ್ನ ಕಡೆಯಿಂದ ಬಂತು. Pakistan ಹೆದರ್ಕೊಂಡು ಅದನ್ನ ಕೂಡ ನಿರಾಕರಿಸಿದೆ ಆಲ್ರೆಡಿ. israel ಬಾಯಲ್ಲಿ Pakistan ಅನ್ನೋ ಪದವೂ ಬಂದಿಲ್ಲ, ಆದ್ರೂ Pakistan ಕ್ಕೆ ಭಯ ನಿಲ್ತಿಲ್ಲ. ಇಸ್ರೇಲ್ನಿಂದ ಬರ್ಬಾದ್ ಆಗ್ತೀವಿ ಅಂತ ಹೇಳಿ ಖುದ್ದು Pakistan ದ ರಕ್ಷಣಾ ಸಚಿವನೇ ಬಡಬಡಾಯಿಸ್ತಿದ್ದಾನೆ. ಇರಾನ್ನ ಬಳಿಕ Pakistan ದ ಸರದಿ ಬರಬಹುದು, ಆದ್ರೆ ನಮ್ಮ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ನಾವು ಕಣ್ ಕೀಳ್ತೇವೆ ಅಂತ ಹೇಳಿ Pakistan ದ ರಕ್ಷಣಾ ಸಚಿವರು ಹೇಳ್ತಿದ್ದಾರೆ. ಕಣ್ ಕೀಳೋದಿರ್ಲಿ, ಇಸ್ರೇಲ್ನಲ್ಲಿರ್ತಕ್ಕಂಥ ಟೆಕ್ನಾಲಜಿಯ ಹತ್ರಕ್ಕೆ ಹೋಗೋಕ್ಕೂ Pakistan ಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಇಷ್ಟು ಮಾತ್ರ ಅಲ್ಲ, israel Pakistan ಮೇಲೆ ದಾಳಿ ಮಾಡಿದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಬೆದರಿಕೆ ಒಡ್ತಿದ್ದಾರೆ ಪಾಕಿಸ್ತಾನಿಗರು. israel ನಮ್ಮನ್ನ ಕೆಣಕಿದ್ರೆ ಬೆಲೆ ತೆರಬೇಕಾದೀತು ಅಂತ ಹೇಳಿ ಭಯದಲ್ಲೇನೆ israel ಇನ್ನು ಹೆಸರೇಳಿಲ್ಲ, israel ಇನ್ನು Pakistan ದ ಕಡೆ ತಿರುಗೂ ನೋಡಿಲ್ಲ. ಅಷ್ಟರಲ್ಲೇ ಭಯದಲ್ಲಿ ಸುಮ್ನೆ ಬಡಬಡಾಯಿಸ್ತದೆ ಪಾಪಿ Pakistan. ಇನ್ಫ್ಯಾಕ್ಟ್ Pakistan ಹಿಂಗೆ ಭಯ ಪಡ್ಲಿಕ್ಕೆ ಕಾರಣ ಕೂಡ ಇದೆ. ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕದ ಏಕೈಕ ದೇಶ ಅಂದ್ರೆ israel. ಈಗ ನೋಡಿ, ಇರಾನ್ ಹಾಗೆ ಇಸ್ರೇಲ್ನ ನಡುವೆ ಯುದ್ಧ ಆಗ್ತಾ ಇದೆ. ಇರಾನ್ನ ಬಳಿಯಲ್ಲಿ ಅಣ್ವಸ್ತ್ರಗಳಿರೋ ಕಾರಣಕ್ಕೇನೆ israel ಅಟ್ಯಾಕ್ ಮಾಡ್ತಾ ಇದೆ. ಆದ್ರೆ ಇರಾನ್ ತನಗೆ ಇಷ್ಟ ಬಂದಾಗ ಅಣ್ವಸ್ತ್ರಗಳನ್ನ ಪ್ರಯೋಗ ಮಾಡಬಹುದಾ? ಖಡಾಖಂಡಿತ ಇಲ್ಲ. It is bounded. IAEA ಇರಾನ್ನಲ್ಲಿ ಇರ್ತಕ್ಕಂಥ ಅಣ್ವಸ್ತ್ರಗಳ ಮೇಲೆ ಕಣ್ಣಿಟ್ಟಿದೆ. ಇದೊಂದು ಅಂತಾರಾಷ್ಟ್ರೀಯ ಬಾಡಿ. ಯಾವೆಲ್ಲ ದೇಶಗಳಲ್ಲಿ ಅಣ್ವಸ್ತ್ರಗಳಿದೆ ಅದೆಲ್ಲವನ್ನ ಮಾನಿಟರ್ ಮಾಡುತ್ತೆ IAEA. Iran ಕೂಡ ಇದಕ್ಕೆ ಬದ್ಧವಾಗೇ ಇರಬೇಕು, ಭಯದಲ್ಲೇ ಇರಬೇಕು. ಆದ್ರೆ ಇಸ್ರೇಲ್ಗೆ ಈ ರೀತಿಯ ಯಾವುದೇ ರೀತಿಯ ನಿರ್ಬಂಧಗಳಿಲ್ಲ. israel ಅಣ್ವಸ್ತ್ರಗಳ ಮೇಲೆ ಕಣ್ಣಿಡೋರೇ ಇಲ್ಲ. ಹೀಗಾಗಿ ಈ ವಿಚಾರಕ್ಕೂ ಕೂಡ Pakistan ಕ್ಕೆ ಇದೀಗ israel ಅಂದ್ರೆ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಬೀಳೋ ಪರಿಸ್ಥಿತಿ ಇದೆ. ಭಾರತದ ಜೊತೆಗೆ ಕಾಲ್ಕೆರೆದು ಜಗಳಕ್ಕೆ ಬರೋ Pakistan ಕ್ಕೆ ಇದೀಗ ಇಸ್ರೇಲ್ನ ಭಯ ಶುರುವಾಗಿದೆ. ಇಸ್ರೇಲ್ಗೂ Pakistan ಕ್ಕೂ ಏನ್ ಸಂಬಂಧ? ಇರಾನ್ ಹಾಗೆ israel ನಡುವೆ ಯುದ್ಧ ನಡೀತಿರೋದಲ್ಲ, Pakistan ಕ್ಕೆ ಯಾಕೆ ಇದೀಗ ಭಯ?
ಒಂದಷ್ಟು ಅಂಶಗಳನ್ನ, ಅದರಲ್ಲೂ ಬಹಳ ಇಂಟ್ರೆಸ್ಟಿಂಗ್ ಆಗಿರುವ ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇಸ್ರೇಲಿನ ಮುಂದಿನ ಟಾರ್ಗೆಟ್ ಸದ್ಯಕ್ಕೆ ಇರಾನ್ ಮೇಲೆ ದಾಳಿಯನ್ನ ನಡೆಸ್ತಾ ಇದೆ. ಅಲ್ಲಿರುವ ಖೊಮೇನಿ ಆಡಳಿತ ಹಾಗೆ ಇರಾನ್ನಲ್ಲಿರ್ತಕ್ಕಂಥ ಅಣ್ವಸ್ತ್ರ ಕೆಪಾಸಿಟಿ, ಇದನ್ನ ನಾಶ ಮಾಡೋದು ಸದ್ಯಕ್ಕೆ ಇಸ್ರೇಲ್ ಮುಂದಿರುವ ಟಾರ್ಗೆಟ್. ಆ ಟಾರ್ಗೆಟ್ ಕಂಪ್ಲೀಟ್ ಆದ ತಕ್ಷಣ Pakistan ದ ಕಡೆಗೆ ಇಸ್ರೇಲ್ ಯೋಚನೆಗಳು, ಆಲೋಚನೆಗಳು ಡೈವರ್ಟ್ ಆಗೋ ಸಾಧ್ಯತೆ ಇದೆ. ಇಸ್ರೇಲ್ ಹಾಗೆ ಇರಾನ್ ಯುದ್ಧ ಆರಂಭದಿಂದಲೇ ಇದೇ ವಿಚಾರಕ್ಕೇನೆ ಹೆದರ್ಕೊಂಡು ಕೂತಿದೆ Pakistan. Pakistan ದ ಸಚಿವರು ಹಾಗೆ ಸಂಸದರಿಗೆ ಇಸ್ರೇಲ್ನಿಂದಾಗಿ ನಿದ್ರೆ ಬರ್ತಿಲ್ವಂತೆ. Pakistan ದ ಬಗ್ಗೆ ಇನ್ಫ್ಯಾಕ್ಟ್ israel ಎಲ್ಲೂ ಮಾತೇ ಆಡಿಲ್ಲ. ಮಾತಾಡಿರೋದು ಇನ್ಫ್ಯಾಕ್ಟ್ ಇರಾನ್. ನಮ್ಮ ಮೇಲೆ ಹಿಂಗೆ ದಾಳಿ ನಡೆಸ್ತಾ ಇದ್ರೆ ನಮ್ಮ ಬೆಂಬಲವಾಗಿ ನಿಂತು Pakistan ಪರಮಾಣು ಬಾಂಬ್ಗಳನ್ನ ನಿಮ್ಮ ಮೇಲೆ ಸಿಡಿಸುತ್ತೆ ಅನ್ನೋ ರೀತಿಯ ಹೇಳಿಕೆ ಇರಾನ್ನ ಕಡೆಯಿಂದ ಬಂತು. Pakistan ಹೆದರ್ಕೊಂಡು ಅದನ್ನ ಕೂಡ ನಿರಾಕರಿಸಿದೆ ಆಲ್ರೆಡಿ. israel ಬಾಯಲ್ಲಿ Pakistan ಅನ್ನೋ ಪದವೂ ಬಂದಿಲ್ಲ, ಆದ್ರೂ Pakistan ಕ್ಕೆ ಭಯ ನಿಲ್ತಿಲ್ಲ. ಇಸ್ರೇಲ್ನಿಂದ ಬರ್ಬಾದ್ ಆಗ್ತೀವಿ ಅಂತ ಹೇಳಿ ಖುದ್ದು Pakistan ದ ರಕ್ಷಣಾ ಸಚಿವನೇ ಬಡಬಡಾಯಿಸ್ತಿದ್ದಾನೆ. ಇರಾನ್ನ ಬಳಿಕ Pakistan ದ ಸರದಿ ಬರಬಹುದು, ಆದ್ರೆ ನಮ್ಮ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ನಾವು ಕಣ್ ಕೀಳ್ತೇವೆ ಅಂತ ಹೇಳಿ Pakistan ದ ರಕ್ಷಣಾ ಸಚಿವರು ಹೇಳ್ತಿದ್ದಾರೆ. ಕಣ್ ಕೀಳೋದಿರ್ಲಿ, ಇಸ್ರೇಲ್ನಲ್ಲಿರ್ತಕ್ಕಂಥ ಟೆಕ್ನಾಲಜಿಯ ಹತ್ರಕ್ಕೆ ಹೋಗೋಕ್ಕೂ Pakistan ಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಇಷ್ಟು ಮಾತ್ರ ಅಲ್ಲ, israel Pakistan ಮೇಲೆ ದಾಳಿ ಮಾಡಿದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಬೆದರಿಕೆ ಒಡ್ತಿದ್ದಾರೆ ಪಾಕಿಸ್ತಾನಿಗರು. israel ನಮ್ಮನ್ನ ಕೆಣಕಿದ್ರೆ ಬೆಲೆ ತೆರಬೇಕಾದೀತು ಅಂತ ಹೇಳಿ ಭಯದಲ್ಲೇನೆ israel ಇನ್ನು ಹೆಸರೇಳಿಲ್ಲ, israel ಇನ್ನು Pakistan ದ ಕಡೆ ತಿರುಗೂ ನೋಡಿಲ್ಲ. ಅಷ್ಟರಲ್ಲೇ ಭಯದಲ್ಲಿ ಸುಮ್ ಸುಮ್ನೆ ಬಡಬಡಾಯಿಸ್ತದೆ ಪಾಪಿ Pakistan. ಇನ್ಫ್ಯಾಕ್ಟ್ Pakistan ಹಿಂಗೆ ಭಯ ಪಡ್ಲಿಕ್ಕೆ ಕಾರಣ ಕೂಡ ಇದೆ. ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕದ ಏಕೈಕ ದೇಶ ಅಂದ್ರೆ israel. ಈಗ ನೋಡಿ, ಇರಾನ್ ಹಾಗೆ ಇಸ್ರೇಲ್ನ ನಡುವೆ ಯುದ್ಧ ಆಗ್ತಾ ಇದೆ. ಇರಾನ್ನ ಬಳಿಯಲ್ಲಿ ಅಣ್ವಸ್ತ್ರಗಳಿರೋ ಕಾರಣಕ್ಕೇನೆ israel ಅಟ್ಯಾಕ್ ಮಾಡ್ತಾ ಇದೆ. ಆದ್ರೆ ಇರಾನ್ ತನಗೆ ಇಷ್ಟ ಬಂದಾಗ ಅಣ್ವಸ್ತ್ರಗಳನ್ನ ಪ್ರಯೋಗ ಮಾಡಬಹುದಾ? ಖಡಾಖಂಡಿತ ಇಲ್ಲ. It is bounded. IAEA ಇರಾನ್ನಲ್ಲಿ ಇರ್ತಕ್ಕಂಥ ಅಣ್ವಸ್ತ್ರಗಳ ಮೇಲೆ ಕಣ್ಣಿಟ್ಟಿದೆ. ಇದೊಂದು ಅಂತಾರಾಷ್ಟ್ರೀಯ ಬಾಡಿ. ಯಾವೆಲ್ಲ ದೇಶಗಳಲ್ಲಿ ಅಣ್ವಸ್ತ್ರಗಳಿದೆ ಅದೆಲ್ಲವನ್ನ ಮಾನಿಟರ್ ಮಾಡುತ್ತೆ IAEA. Iran ಕೂಡ ಇದಕ್ಕೆ ಬದ್ಧವಾಗೇ ಇರಬೇಕು, ಭಯದಲ್ಲೇ ಇರಬೇಕು. ಆದ್ರೆ ಇಸ್ರೇಲ್ಗೆ ಈ ರೀತಿಯ ಯಾವುದೇ ರೀತಿಯ ನಿರ್ಬಂಧಗಳಿಲ್ಲ. israel ಅಣ್ವಸ್ತ್ರಗಳ ಮೇಲೆ ಕಣ್ಣಿಡೋರೇ ಇಲ್ಲ. ಹೀಗಾಗಿ ಈ ವಿಚಾರಕ್ಕೂ ಕೂಡ Pakistan ಕ್ಕೆ ಇದೀಗ israel ಅಂದ್ರೆ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಬೀಳೋ ಪರಿಸ್ಥಿತಿ ಇದೆ.